ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ಸ್ಪೆಷಲ್ಲಾಗಿ ನಾನು ಟೊಮೆಟೊ ಬಾತ್ ಮಾಡ್ತಿದ್ದೆ. ಬನ್ನಿ ರೆಸಿಪಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ನೀವೆಲ್ಲರೂ ಹೇಗೆ ಮಾಡ್ತೀರಾ ಒನ್ಸ್ ನನಗೂ ಕಮೆಂಟ್ ಮಾಡಿ ಹೇಳಿ, ನಿಮ್ಮದು ರೆಸಿಪಿ ಯಾವ ರೀತಿ ಇರುತ್ತೆ ಅಂತ ನೋಡ್ತೀನಿ ಟೊಮೆಟೊ ಬಾತ್ದು. ಯಾಕಂದರೆ ಸಮ ಡಿಫ್ರೆಂಟ್ ಡಿಫ್ರೆಂಟ್ ಥರ ಇರುತ್ತೆ, ಒಂದೊಂದು ಕಡೆ ಡಿಫ್ರೆಂಟ್ ಥರ ಮಾಡ್ತಾರೆ, ನಾವು ಒಂಥರ ಡಿಫ್ರೆಂಟಾಗಿ ಮಾಡ್ತೀವಿ, ನೀವು ಒಂಥರ ಡಿಫ್ರೆಂಟಾಗಿ ಮಾಡ್ತೀವಿ. ಬಟ್ ಇದನ್ನು ನಾನು ಮಾಡಿರೋದು ಸಿಂಪಲ್ಲಾಗಿದೆ. ಲೈಕ್ ಮನೇಲಿರೋ ಐಟಮ್ಸಲ್ಲಿ ಎಲ್ಲ ಥರನ ಹಾಕಿಬಿಟ್ಟು ಸಿಂಪಲ್ಲಾಗಿ ಮಾಡ್ಬೋದು ಇದನ್ನು. ಅದಕ್ಕೋಸ್ಕರನೇ ನಾನು ಮನೇಲಿ ಏನಿದೆ ಅದರಲ್ಲಿ ಮಾಡಿದ್ದೀನಿ. ಟೇಸ್ಟ್ ಮಾತ್ರ ಗೈಸ್ ಹಿಂಗಿತ್ತು ಗೊತ್ತಾ, ಮಸ್ತಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಒಂದ್ಸಲ ನೀವು ಮನೇಲಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ. ಬನ್ನಿ ಮಾಡೋಣ ಯಾವ ರೀತಿ ಬರುತ್ತೆ ಅಂತ. ಓಕೆ ನೋಡಿರಿ, ತಿಂದಮೇಲೆ ಮಾತ್ರ ಏನು ಚೆನ್ನಾಗಿತ್ತು ಗೊತ್ತಾ, ಬಿಸಿ ಬಿಸಿ ಬಿಸಿಯಾಗಿ ತೊಗೊಂಡು ತಿಂದರೆ ಹಂಗೆ ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಇವಾಗ ನಾನು ಕುಕ್ಕರ್ನ ಬಿಸಿ ಮಾಡೋಕೆ ಇಟ್ಟಿದ್ದೆ. ಅದಾದಮೇಲೆ ಸ್ವಲ್ಪನೇ ಸ್ವಲ್ಪ ಬಟರ್ ಹಾಕಿದ್ದೀನಿ. ನಿಮ್ಗೆ ಎಷ್ಟು ಇಷ್ಟ ಅಷ್ಟು ಹಾಕಿ, ನೀವು ನಿಮಗೆ ಸ್ವಲ್ಪ ಜಾಸ್ತಿ ಬೇಕಂದರೆ ನೀವು ಹಾಕ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ನನಗೆ ಸ್ವಲ್ಪನೇ ಇಷ್ಟ, ಅದಕ್ಕೋಸ್ಕರ ಸ್ವಲ್ಪ ಬಟರ್ ಹಾಕಿದೆ. ಅದಾದಮೇಲೆ ಅದು ಸ್ವಲ್ಪ ಕಾದ್ಮೇಲೆ ಫುಲ್ ಇದಾದಮೇಲೆ ಸ್ವಲ್ಪ ನಾನು ಡ್ರೈ ಫ್ರೂಟ್ಸ್ ಅಂದರೆ ಓನ್ಲಿ ಬದಾ ಗೋಡಂಬಿ ಮಾತ್ರ ಹಾಕ್ತಿರೋದು ನಾನು, ನಂಗೆ ಅದಿಷ್ಟ. ತುಪ್ಪದಲ್ಲಿ ಸ್ವಲ್ಪ ಫ್ರೈ ಆದರೆ ಗೋಡಂಬಿ ಫ್ಲೇವರ್ ತುಂಬ ತುಂಬ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ನಾನು ಅದು ಹಾಕಿದೆ. ಅದಾದಮೇಲೆ ಸ್ವಲ್ಪನೇ ನೀವು ಸ್ವಲ್ಪ ಆಯಿಲ್ ಹಾಕಿ, because ಯಾಕಂತಂದರೆ ಅದು ಬರೀ ತುಪ್ಪದಲ್ಲೇ ಮಾಡಿದರೆ ಅಷ್ಟೊಂದು ಟೇಸ್ಟ್ ಬರಲ್ಲ. ಅದಕ್ಕೋಸ್ಕರ ಒಂದು ಸ್ವಲ್ಪ ಆಯಿಲ್ ಕೂಡ ಆ್ಯಡ್ ಮಾಡ್ತೀನಿ. ಎಲ್ಲದು ನಿಮ್ಮ ರೆಕಮೆಂಡೇಷನ್ಸ್ ಹೆಂಗಿರುತ್ತೆ ಹಂಗೆ ಮಾಡ್ಬೋದು ನೀವು, ಯಾಕಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಕೈಂಡಲ್ಲಿ ನೀವು ಮಾಡ್ತೀರಲ್ವ ಹಂಗೆ. ನಿಮ್ಗೆ ಆಯಿಲ್ ಬೇಡ, ಓನ್ಲಿ ತುಪ್ಪದಲ್ಲಿ ಮಾಡ್ತೇನೆ ಮಾಡ್ಬೋದು, ಬಟ್ ನನಗೆ ಸ್ವಲ್ಪ ಆಯಿಲ್ ಸ್ವಲ್ಪ ತುಪ್ಪ ಲೈಕ್ ಬಟರ್ ಇದ್ದರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ. ಇವಾಗ ಸ್ಪೈಸಸ್ ಎಲ್ಲ ತೊಗೊಂಡಿದ್ದೀನಿ, ಎಲ್ಲ ಥರ ಸ್ಪೈಸಸ್ ನಿಮ್ಮ ಮನೇಲಿ ನಾರ್ಮಲಾಗಿ ಏನಿರುತ್ತೆ ಅದೆಲ್ಲ ಹಾಕಿದ್ದೀನಿ. ಚಕ್ಕೆ, ಲವಂಗ ಮತ್ತು ಹೂವು ಅದೆಲ್ಲ, ಜೀರಿಗೆ ಎಲ್ಲ ತೊಗೊಂಡು ಹಾಕಿದ್ದೀನಿ ನಾನು. ಆಮೇಲೆ ಅದನ್ನು ಸ್ವಲ್ಪ ಫ್ರೈ ಮಾಡಿಬಿಡಿ. ಫ್ರೈ ಮಾಡಿದ್ಮೇಲೆ ಅದೇ ಸ್ವಲ್ಪ ಅದೆಲ್ಲ ಸ್ವಲ್ಪ ಕೆಂಪು ಕಲರ್ ಬರಬೇಕು ಅದೆಲ್ಲ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ನಾನು ಸ್ವಲ್ಪ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ. ಫ್ರೆಶ್ಶಾಗಿ ಮಾಡ್ತೀನಿ ನಾನು, ಯಾವಾಗಲೂ ಇದು ಮಾಡಲ್ಲ, ಪ್ಯಾಕೆಟೆಲ್ಲ ತೊಗೊಂಡು ಹಾಕಲ್ಲ ನಾನು, ನಾರ್ಮಲ್ ಫ್ರೆಶ್ಶಾಗಿ ಮಾಡ್ತೀನಿ. ಆಮೇಲೆ ಸ್ವಲ್ಪ ಮೆಣಸಿನ್ಕಾಯಿ ಹಾಕಿದ್ದೀನಿ, ಹಸಿ ಮೆಣಸಿನ್ಕಾಯಿ ಚೆಂದ ಮಿಡಲಲ್ಲಿ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಅದು ಸ್ವಲ್ಪ ಚೆಂದ ಫ್ರೈ ಆಗಬೇಕು, ಅದಕ್ಕೋಸ್ಕರ ಸ್ವಲ್ಪ ಚೆಂದ ಒಂದು ಎರಡು ನಿಮಿಷ ಫ್ರೈ ಮಾಡಿ, ಒಂದು ನಿಮಿಷ ಸಾಕು. ಆಮೇಲೆ ಸ್ವಲ್ಪ ಕರಿ ಲೀವ್ಸ್ ಹಾಕಿ, ಕರಿಬೇವು ಹಾಕಿ ಅದನ್ನು ಸ್ವಲ್ಪ ಚೆಂದ ಫ್ರೈ ಮಾಡಿ, ಚಟಪಟ ಅನ್ನತ್ತಲ್ವ ಹಾಗೆ ಫ್ರೈ ಮಾಡಿ. ಫ್ರೈ ಮಾಡಿದ ಮೇಲೆ ಅದು ಸ್ವಲ್ಪ ಎಣ್ಣೆನೆಲ್ಲ ಫ್ರೈ ಆದಮೇಲೆ ಆಮೇಲೆ ಆನಿಯನ್ ಆನಿಯನ್ ನಾರ್ಮಲಾಗಿ ಎಷ್ಟು ಉದ್ದುದ್ದಾಗಿ ಒಂದು ಮೂರು ಆನಿಯನ್ ತೊಗೊಂಡಿದ್ದೆ ನಾನು. ಮೂರು ಆನಿಯನ್ನ ಚೆಂದ ಚಿಕ್ಕ ಚಿಕ್ಕದಾಗಿ ಈ ಥರ ಉದ್ದುದ್ದಾಗಿ ಕಟ್ ಮಾಡಿದ್ದೆ. ಈ ಥರ ಕಟ್ ಮಾಡಿಬಿಟ್ಟು ಹಾಕಿದೆ. ನಿಮ್ಗೆ ಯಾವ ಥರ ಎಷ್ಟು ಬೇಕೋ ಅಷ್ಟು ಹಾಕಿ, ನಿಮಗೆ ಸ್ವಲ್ಪ ಜಾಸ್ತಿ ಬೇಕಿದ್ರೆ ಮಾಡಿ. ಬಟ್ ನಾನು ಇದನ್ನು ಆ್ಯಕ್ಚುಲಿ ಮಾಡ್ತಿರೋದು ಒನ್ ಪಾಯಿಂಟ್ ಫೈವ್ ಅಲ್ಲಿ ಒನ್ ಆ್ಯಂಡ್ ಹಾಫ್ ಗ್ಲಾಸ್ ಮಾಡ್ತಿದ್ದೆ ರೈಸು, ಒಂದು ಮೂರು ಜನಕ್ಕಾಗಲಿ ಅಂತ. ನೀವು ಎಷ್ಟು ಜನಕ್ಕೆ ಮಾಡ್ತೀರೋ ಅದ್ರ ಮೇಲೆ ನೀವು ತೊಗೊಂಡು ಹಾಕ್ಬೋದು. ರುಚಿಗೆ ತಕ್ಕಷ್ಟು ಎಷ್ಟು ಬೇಕು ಉಪ್ಪು ಹಾಕಿ ನೀವು, ನನಗೆ ಇಷ್ಟು ಸಾಕು ಉಪ್ಪು ಕರೆಕ್ಟಾಗಿ. ಆನಿಯನ್ ಫ್ರೈ ಮಾಡುವಾಗ ಉಪ್ಪು ಹಾಕಿದರೆ ಆನಿಯನ್ ಬೇಗ ಫ್ರೈ ಆಗುತ್ತೆ, ಮತ್ತು ಆನಿಯನಲ್ಲಿ ಉಪ್ಪಿನ ಫ್ಲೇವರ್ ಹೋದರೆ ಸ್ವಲ್ಪ ಇನ್ನೂ ತಿನ್ನೋವಾಗ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅದು. ಅದಕ್ಕೋಸ್ಕರ ನಾರ್ಮಲಾಗಿ ಆನಿಯನ್ ಫ್ರೈ ಮಾಡುವಾಗಲೇ ಉಪ್ಪು ಹಾಕ್ತೀನಿ. ಅದು ಟೇಸ್ಟ್ ಕೂಡ ಚೆಂದ ಬರುತ್ತೆ ಅಂತ. ಅದಕ್ಕೋಸ್ಕರ ನೀವು ಹಾಕಿ ನೋಡಿ ಬೇಕಿದ್ರೆ ಗೊತ್ತಾಗುತ್ತೆ ಅದು. ಯಾಕಂದರೆ ಸ್ವಲ್ಪ ಬೇಗನೆ ಗೋಲ್ಡನ್ ಬ್ರೌನ್ ಬರುತ್ತೆ. ಗೋಲ್ಡನ್ ಬ್ರೌನ್ ಬಂದರೆ ನಿಮಗೆ ಇನ್ನೂ ಚೆನ್ನಾಗಿ ಗೊತ್ತಾಗುತ್ತಲ್ವ, ಸ್ಮೆಲ್ ಕೂಡ ಚೆನ್ನಾಗಿ ಬರುತ್ತೆ. ಮಸಾಲೆ ಸ್ಮೆಲ್ ಆಗ್ತಿದ್ರೆ ಆಹಾ ಏನು ಚಂದ ಐತೆ ಗೊತ್ತಾನೇನ್ರಿ, ಹಂಗಿದೆ ನೋಡಿರಿ. ಒಂದು ಸಲ ಮಾಡಿ ನೋಡಿರಿ ನೀವು, ಗೊತ್ತಾಗುತ್ತೆ ನಿಮ್ಗೆ ಫುಲ್ಲು. ಆಮೇಲೆ ಹಸಿ ಬಟಾಣಿ, ಇದು ಹಸಿ ಬಟಾಣಿ ನಾನು ಇವಾಗ ಹಾಕ್ತಿದ್ದೀನಿ, because ಅದು ಎಣ್ಣೆನಲ್ಲಿ ಹಾಕಿದರೆ ಟಬ್ ಟಬ್ ಅಂತ ಬಂದುಬಿಡುತ್ತೆ. ಅದಕ್ಕೋಸ್ಕರ ನೀವು ಸ್ವಲ್ಪ ನೋಡಿರಿ, ಹಿಂಗೆ ಹಾಕ್ರಿ, ಹಿಂಗೆ ಚಲೋ ಬರ್ತದೆ ರೀ. ಅಂದ್ರೆ ಹಸಿ ಬಟಾಣಿ ಹಾಕಿದ್ರೆ ಒಂದು ಸ್ವಲ್ಪ ಮಿಡಲ್ ಮಿಡಲ್ ತಿನ್ನೋಕೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಹಸಿ ಬಟಾಣಿ ಸ್ವಲ್ಪ ಹಾಕಿದೆ. ಅದನ್ನು ಸ್ವಲ್ಪ ಚಂದ ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡಿರಿ. ಅದು ಫ್ರೈ ಆದಷ್ಟು ನಿಮಗೆ ಪಲಾವ್ ಟೇಸ್ಟ್ ಚಂದ ಕೊಡ್ತದೆ. ಅದಕ್ಕೆ ಹೇಳ್ರಿ, ನಮ್ಮ ಮನ್ಯಾಗ ಏನದ ರೀ ಅದರಲ್ಲೇ ಮಾಡತ್ತೀನಿ ರೀ. ಅದ್ರ ಸಲುವಾಗಿ ನೋಡಿರಿ, ನಿಮ್ಗೆ ಇಷ್ಟು ಹಾಕಿ ಚಂದ ಫ್ರೈ ಮಾಡಿರಂದ್ರೆ ಸಾಕು. ಇದು ಚಂದ ಫ್ರೈ ಆಗಲಿ. ಫ್ರೈ ಆದಮೇಲೆ ನೀವು ಆಲ್ರೆಡಿ ಹೆರ್ಚಿಟ್ಕೊಂಡಿರೋ ಟೊಮೆಟೊ ಅದಲ್ಲ ರೀ, ತೊಗೋರಿ. ನಾನಿಲ್ಲಿ ಮೂರಲ್ವ ನಾಲ್ಕು ಟೊಮೆಟೊ ತೊಗೊಂಡಿನಿ, ನಿಮ್ಮ ಇಷ್ಟ, ನೀವು ಎಷ್ಟಾದ್ರು ತೊಗೋಬೋದು. ನಾನು ಮೂರಿಂದ ನಾಲ್ಕು ಟೊಮೆಟೊ ತೊಗೊಂಡಿದ್ದೀನಿ. ನೀವು ಎಷ್ಟಾರ ಹಾಕಿ ಅದನ್ನು ಚಂದ ಫ್ರೈ ಮಾಡಿರಿ. ಅದು ಚಂದ ಫ್ರೈ ಆಗಿ ಫ್ರೈ ಆಗಿ ಫ್ರೈ ಆಗಿ ಹೆಂಗಂದರೆ ಸ್ವಲ್ಪ ಮಾಗಬೇಕು, ಅದು ಫುಲ್ ಬೆಂದೋಗಬೇಕು. ಅದು ಎಣ್ಣೆಯಲ್ಲಿನೇ ಫ್ರೈ ಆಗಿ ಬೆಂದಬೇಕು. ಬೇಕಾದರೆ ನೀವು ಟೊಮೆಟೊ ಹಾಕಿದ ಮೇಲೆ ಒಂದು ಎರಡು ನಿಮಿಷ ಹಿಂಗೆ ಸೌಟು ತೊಗೊಂಡು ಅಲ್ಲಾಡಿಸಿ ಅದಾದಮೇಲೆ ಸ್ವಲ್ಪ ಮುಚ್ಚಿಡಿ. ಒಂದು ಎರಡು ನಿಮಿಷ ಏನಾದರೂ ಪ್ಲೇಟು ಇಲ್ಲ ಕುಕ್ಕರ್ದ ಲಿಡ್ಡು ಮುಚ್ಚಿಟ್ಬಿಟ್ರೆ ಆವಾಗ ನಿಮ್ಗೇನಾಗುತ್ತೆ, ಅದು ಬೇಗನೆ ಸ್ವಲ್ಪ ಸ್ಮೂತಾಗಿಬಿಡುತ್ತೆ. ಸ್ಮೂತ್ ಆದರೆ ಏನಾಗುತ್ತೆ ನಿಮ್ಗೆ ಆಮೇಲೆ ಅದರಲ್ಲಿ ಮತ್ತೆ ಬೇರೆ ಎಲ್ಲ ಥರ ಸ್ಪೈಸಸ್ ಹಾಕೋಬೋದು. ಇವಾಗ ಇದನ್ನು ಸ್ವಲ್ಪ ಫ್ರೈ ಮಾಡೋಕೆ ಇಟ್ಟಿದ್ದೀನಲ್ವ, ಇದು ಸ್ವಲ್ಪ ನನಗೆ ಏನೋ ಬೆಂದೋಗಬೇಕು, ಅದಕ್ಕೋಸ್ಕರ ಇಡ್ತಾ ಇದ್ದೀನಿ. ನೀವು ಬೇಕಾದರೆ ಮುಚ್ಚಿಡಿ. ನಾನು ಹಾಗೆ ಇಟ್ಟಿದ್ದೆ, ಮುಚ್ಚಿ ಇಟ್ಟಿದ್ದೆ, ಮತ್ತೆ ತೆಗೆದಿದ್ದೀನಿ ನೋಡಿ. ಇವಾಗ ತೆಗೆದಾದ್ಮೇಲೆ ಈ ರೀತಿ ಬರಬೇಕು. ಈ ರೀತಿ ಬಂದರೆ ಮಾತ್ರ ಚಂದ ಟೇಸ್ಟ್ ಕೊಡುತ್ತೆ. ಯಾಕಂದರೆ ಫುಲ್ ಟೊಮೆಟೊ ಎಲ್ಲ ಸ್ಮ್ಯಾಶ್ ಆಗಬೇಕು ಅದ್ರಲ್ಲಿ, ಆ ಥರ ಮಾಡಬೇಕು. ಅಂದರೆ ಅಂದರೆ ಫುಲ್ ಬಾಯ್ಲ್ ಆಗಿಬಿಟ್ಟು. ಆಮೇಲೆ ಇಲ್ಲಿ ನಾನು ಧನಿಯಾ ಮತ್ತು ಪಲಾವ್ ಮಸಾಲ ಮತ್ತು ಗರಂ ಮಸಾಲ ಹಾಕಿದ್ದೀನಿ ನಾನು ಸ್ವಲ್ಪ ಸ್ವಲ್ಪ ಒಂದು ಸ್ಪೂನ್ ಮೇಲೆ. ನಿಮಗೆ ನೋಡಿ ಸ್ವಲ್ಪ ಜಾಸ್ತಿ ಮಾಡ್ತಿದ್ರೆ ಇನ್ನೊಂದು ಸ್ವಲ್ಪ ಸ್ಪೂನ್ ಜಾಸ್ತಿ ತೊಗೊಳ್ಳಿ, ಕಡಿಮೆ ಮಾಡ್ತಿದ್ರೆ ಸ್ವಲ್ಪ ಸ್ವಲ್ಪ ಕಡಿಮೆ ತೊಗೊಳ್ಳಿ. ನಾನು ಬಟ್ ಒಂದೊಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ ಧನಿಯಾ, ಗರಂ ಮಸಾಲ ಮತ್ತು ಪಲಾವ್ ಮಸಾಲ. ಇದೆಲ್ಲನೂ ಹಾಕ್ಬಿಟ್ಟು ಚೆಂದ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡೋಕ್ಕೆ ಬಿಟ್ಟಿದ್ದೀನಿ ನಾನು. ಬಿಟ್ಬಿಟ್ಟು ಇವಾಗ ನೀರು ತೊಗೊಂಡಿದ್ದೀನಿ. ನೀರು ತೊಗೊಂಡ್ಬಿಟ್ಟು ಅಂದರೆ ಮೂರು ಗ್ಲಾಸ್ ನೀರು ತೊಗೋತಿದ್ದೀನಿ. ಒನ್ ಆ್ಯಂಡ್ ಹಾಫ್ ಗ್ಲಾಸ್ ನಾನು ರೈಸ್ ತೊಗೊಂಡಿದ್ದೀನಲ್ವ, ಅದಕ್ಕೆ ಮೂರು ಗ್ಲಾಸ್ ನೀರು ತೊಗೋತಿದ್ದೀನಿ. ಮೂರು ಗ್ಲಾಸ್ ನೀರು ಅಂದರೆ ನಿಮಗೆ ಕರೆಕ್ಟಾಗಿ ಕರೆಕ್ಟಾಗಿ ಬರುತ್ತೆ ಅದು ನೀರು. ನಿಮಗೆ ಆ್ಯಾವ್ರೇಜ್ ಏನೂ ನಿಮಗೆ ಹೆಚ್ಚು ಇಲ್ಲ ಕಡಿಮೆ ಇಲ್ಲ. ನಿಮಗೆ ಸ್ವಲ್ಪ ಜಾಸ್ತಿ ಸ್ವಲ್ಪ ಉದುರು ಉದುರಾಗಿ ಬೇಕು ಅಂದರೆ ಸ್ವಲ್ಪ ಕಡಿಮೆ ಹಾಕೊಂಡ್ರೆ ಪರವಾಗಿಲ್ಲ. ಬಟ್ ಇಲ್ಲ ನಿಮಗೆ ಸಾಫ್ಟಾಗಿ ಇನ್ನೂ ಸ್ವಲ್ಪ ಜ್ಯೂಸಿಯಾಗಿ ರೈಸ್ ಇರಬೇಕು ಅಂತಂದರೆ ಒನ್ ಆ್ಯಂಡ್ ಹಾಫ್ ಗ್ಲಾಸ್ ಮೇಲೆ ಇನ್ನೊಂದು ಸ್ವಲ್ಪ ಇನ್ನೊಂದು ಹಾಫ್ ಗ್ಲಾಸ್ ಹಾಕಿದರೂ ಕೂಡ ಒಳ್ಳೆಯದು, ಪರವಾಗಿಲ್ಲ, ನಿಮ್ಮ ಇಷ್ಟ. ಬಟ್ ಅದಾದಮೇಲೆ ನಾನಿಲ್ಲಿ ಫುಲ್ ಈ ಥರ ಕುದಿಬೇಕು ನೀರು, ಅಲ್ಲಿವರೆಗೂ ಬಿಟ್ಟಿದ್ದೀನಿ. ಫುಲ್ ಕುದ್ರೆ ಏನಾಗುತ್ತೆ ಅಂದರೆ ನಿಮಗೆ ಫ್ಲೇವರ್ ಬರುತ್ತೆ ಫುಲ್ ಫುಡ್ಡಲ್ಲಿ. ಏನಂದರೆ ಫುಲ್ ಟೊಮೆಟೊ ಬಾತ್ ಅದೇನಿದೆಲ್ಲ ಫ್ಲೇವರು, ಆ ಫುಲ್ ಟೊಮೆಟೊ ಬಾತ್ ಫ್ಲೇವರ್ ಬರುತ್ತೆ. ಇವಾಗ ಅಕ್ಕಿ ಆಲ್ರೆಡಿ ತೊಳೆದು ನೆನೆಸಿಟ್ಟಿದ್ದೆ ನಾನು. ಆ ಅಕ್ಕಿನ ಮತ್ತೆ ನೀರು ತೆಗೆದ್ಬಿಟ್ಟು ನಾನು ಇವಾಗ ಅಕ್ಕಿ ಇದಕ್ಕೆ ಹಾಕ್ತಿದ್ದೀನಿ. ಇದಕ್ಕೆ ಅಂದರೆ ಒನ್ ಆ್ಯಂಡ್ ಹಾಫ್ ಗ್ಲಾಸ್ ಏನಿದೆಯಲ್ಲ ಅಕ್ಕಿ ಅದು ಫುಲ್ ಹಾಕ್ತಿದ್ದೀನಿ. ಹಾಕಿಬಿಟ್ಟು ಇದು ಚಂದ ಬಾಯ್ಲ್ ಆಗಲಿ ಅಂತ ಬಿಡ್ತೀನಿ ನಾನು ಮತ್ತೆ. ಅಂದರೆ ಸ್ವಲ್ಪ ಹೊತ್ತು ಹಿಂಗೆ ನೀರಲ್ಲಿ ಇದೇನಿರುತ್ತಲ್ವ ಬಿಸಿ ನೀರಲ್ಲಿ ಸ್ವಲ್ಪ ಬಾಯ್ಲ್ ಆದಮೇಲೆ ಅದಾದಮೇಲೆ ನೀವು ಲಿಡ್ ಕ್ಲೋಸ್ ಮಾಡೋದ್ರಿಂದ ಬೇಗನೆ ರೈಸ್ ಆಗಿರುತ್ತೆ, ಪ್ಲಸ್ ಚಂದ ಬರುತ್ತೆ. ಒಂದು ಟೇಸ್ಟ್ ಕೂಡ ನೋಡಿ. ಆಮೇಲೆ ಮತ್ತು ನಾನು ಲೆಮನ್ ಕೂಡ ಹಾಕ್ತೀನಿ. ಹಾಫ್ ಲೆಮನ್ನು ನಾನು ಫುಲ್ ಜ್ಯೂಸ್ ತೆಗಿತಿದ್ದೀನಿ. ಆಮೇಲೆ ಎಷ್ಟು ಬೇಕು ಅಷ್ಟು ಕೊತ್ತಂಬರಿ ನಿಮಗೆ ಕೊತ್ತಂಬರಿ ನಿಮಗೆ ಸ್ವಲ್ಪ ಜಾಸ್ತಿ ಇಷ್ಟ ಆದರೆ ಜಾಸ್ತಿ ಹಾಕಿ. ನನಗೆ ಸ್ವಲ್ಪ ಕೊತ್ತಂಬರಿ ಅಂದರೆ ತುಂಬ ಇಷ್ಟ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ತೀನಿ ನಾನು ಎಲ್ಲದಕ್ಕೂ. ಅಡುಗೆ ಎಲ್ಲ ಅಂದರೆ ಕಲರ್ಫುಲ್ಲಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ ನಂಗೆ ತುಂಬ ಇಷ್ಟ ಕೊತ್ತಂಬರಿ ಅಂದರೆ. ನೀವು ಎಷ್ಟು ಹಾಕ್ತೀರ ಹಾಕಿ ಕೊತ್ತಂಬರಿನ. ಅದಾದಮೇಲೆ ಇಷ್ಟೇ ಮುಗೀತು. ಸ್ವಲ್ಪ ಟೇಸ್ಟ್ ನೋಡಿ, ನಿಮಗೆ ಉಪ್ಪು ಖಾರ ಏನಾದರೂ ಖಾರ ಉಪ್ಪು ಖಾರ ಏನಾದರೂ ಕಡಿಮೆ ಇದ್ದರೆ ನಿಮಗೆ ಹಾಕಿ ಎಕ್ಸ್ಟ್ರಾ, ಪರವಾಗಿಲ್ಲ. ಅದಾದಮೇಲೆ ಕ್ಲಿಯರ್ ಇಷ್ಟೇ. ನಿಮಗೆ ಹೆಂಗಿದೆ ಟೇಸ್ಟ್ ವೈಸ್ ನೋಡಿ ತಿನ್ನಿ, ಟೇಸ್ಟ್ ಮಾಡಿ, ಮಸ್ತಾಗಿರುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ನಾನೇ ಬಿಸಿ ಬಿಸಿಯಾಗಿ ಮತ್ತೆ ಮೊಸರು ಬಜ್ಜಿ ಮಾಡಿದ್ದೆ ನಾನು ಇದಕ್ಕೋಸ್ಕರ. ಮೂರು ವಿಜಿಲ್ ಆಗಕ್ಕೆ ಬಿಡಿ, ಬಿಟ್ಟಾದಮೇಲೆ ತೆಗೆದುಬಿಡಿ. ಹಾಗೆ ಫ್ರೆಂಡ್ಸ್, ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. Thank.